ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿರೋ ಮೊದಲನೇ ಹುಡುಗಿ, ಕೊನೆ ಹುಡುಗಿ ಎರಡು.
Hi friends, Innocent Heart YouTube channel ಎಲ್ಲರಿಗೂ ಸ್ವಾಗತ. ಇವತ್ತಿಂದ ನಮ್ಮ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ತಿದ್ದೇನೆ. ಯಾಕಂದರೆ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದೇನೆ. ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ಕೊಳ್ತೇನೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಡಿಟಿಂಗ್ ಹೇಳ್ಕೊಡ್ತೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಮತ್ತು ನನ್ನಿಂದ ಯಾವುದೇ ತಪ್ಪಾದರೂ ಕೂಡ ನನ್ನನ್ನು ಕ್ಷಮಿಸಬೇಕು. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ನನಗೆ ಎಷ್ಟು ನನಗೆಲ್ಲ ಗೊತ್ತು ಅಂತ ಹೇಳ್ತಿಲ್ಲ, ಬಟ್ ಎಷ್ಟು ಗೊತ್ತು ಅಷ್ಟೇ ಹೇಳ್ಕೊಡ್ತೇನೆ. ನೀವು ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ನನ್ನ ಎಲ್ಲ ರೀತಿಯ ಮೆಟೀರಿಯಲ್ಸು, ಪ್ರಿಸೆಟ್ ಲಿಂಕ್ ಎಲ್ಲ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ. ನೀವು ಡೌನ್ಲೋಡ್ ಮಾಡಿಕೊಂಡು ಎಡಿಟಿಂಗ್ ಮಾಡ್ಬೋದು, ಓಕೆನಾ? ಮಾತು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ ಅಲ್ವಾ? ಏನೋ ಅಂದ್ಕೊಳ್ಬೇಡಿ, ಯಾಕಂದರೆ ಹೇಳೋದು ಹೇಳಬೇಕಿತ್ತು, ಅದಕ್ಕೋಸ್ಕರ ಹೇಳಿತ್ತು. ಈಗ ಬನ್ನಿ ಪ್ರಿವ್ಯೂ ನೋಡ್ಕೊಂಡು ಬನ್ನಿ, ಓಕೆನಾ?
ಗಾಯ್ಸ್, ಈಗ ಪ್ರಿವ್ಯೂ ನೋಡ್ಕೊಂಡು ಬಂದ್ರಲ್ಲ, ಆ ಥರ ವಿಡಿಯೋ ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದನ್ನ ಈಗ ನೋಡೋಣ, ಓಕೆನಾ? Let's go.
ಈಗ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ನೀವು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ ಆಗಲೇ, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೀವು. ನಾನು ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ ನ್ಯೂ ಪ್ರಾಜೆಕ್ಟ್ ಅಂತ ಇಟ್ಕೊಂಡು ಮಾಡಿ ಡೌನ್ಲೋಡ್ ಎಲ್ಲ ಮಾಡಿ ಇಟ್ಕೊಂಡಿದ್ದೇನೆ. ಬರೀ ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಯಾವುದೇ ಯಾವುದೇ ಥರ ಎಫೆಕ್ಟ್ಸ್ ಏನು ಕೂಡ ಹಾಕಿಲ್ಲ. ನೋಡ್ಬೋದು ನೀವು ಅಲ್ಲಿ ಯಾವುದೇ ಥರ ಎಫೆಕ್ಟ್ಸ್ ಹಾಕಿಲ್ಲ. ಬರೀ ವೀಡಿಯೋ ಮಾತ್ರ, ಟೈಮರ್ ಮಾತ್ರ ಸೆಟ್ ಮಾಡಿ ಇಟ್ಟಿದ್ದೇನೆ. ಸಾಂಗ್ ಕೇಳಿಕೊಂಡು ಸಾಂಗ್ ಕೇಳಿಕೊಂಡು ನೀವು ಲಿರಿಕ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ. ಫಸ್ಟ್ ಲೈನ್ ಏನಿದೆ ಗೊತ್ತಾ? ಬಲುಕೋ ಕಾವೇರಿ ಅಂತ ಇದೆ. ನೀವು ಅಲ್ಲಿ ಟೈಪ್ ಮಾಡ್ಕೊಳ್ಳಿ ಬಲುಕೋ ಕಾವೇರಿ ಅಂತ. ಮತ್ತು ಅಲ್ಲಿ ಫಾಂಟ್, ನಿಮ್ಗೆ ಯಾವ ಫಾಂಟ್ ಇಷ್ಟ ಫಾಂಟನ್ನು ಸೆಲೆಕ್ಟ್ ಮಾಡಿ. ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬನ್ನಿ. ಆ ವಿಡಿಯೋದ ಹತ್ರ ಕೆಳಗಡೆ ಸ್ಕ್ರಾಲ್ ಮಾಡಿ ಅಡ್ಜಸ್ಟ್ ಮಾಡಿ. ನಿಮಗೆ ಸೈಜ್ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ನೆಕ್ಸ್ಟ್ ಯಾವುದೇ ಥರ ಇನ್ನೂ ಎಫೆಕ್ಟ್ಸ್ ಹಾಕಿಲ್ಲ. ಸೈಜ್ ಎಷ್ಟು ಬೇಕೋ ಅಷ್ಟು ಸೆಂಡ್ ಮಧ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೈನು ನೆಕ್ಸ್ಟ್ ಲೈನ್ ತನಕ ಸ್ಕ್ರಾಲ್ ಮಾಡಿ. ನೆಕ್ಸ್ಟ್ ಲೈನ್ ಏನಿದೆ ನೋಡಿ, ಕಟ್ ಮಾಡಿ ಮಧ್ಯಕ್ಕೆ ಕೆಳಗಡೆ ತಂದು ಕಟ್ ಮಾಡಿ. ನೆಕ್ಸ್ಟ್ ಕಟ್ ಮಾಡಿ ಆದಮೇಲೆ ನೆಕ್ಸ್ಟ್ ಲೈನ್ ಏನಿದೆ, ಕುಲುಕೋ ವಯ್ಯಾರಿ ಅಂತ ಇದೆ. ನೆಕ್ಸ್ಟ್ ಟೈಪ್ ಮಾಡಿ ಕುಲುಕೋ ವಯ್ಯಾರಿ ಅಂತ ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡಿ ಆದಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿ ಆದಮೇಲೆ ಎಫೆಕ್ಟ್ಸ್ ನಾನು ನಿಮಗೆ full screen project full screen video project ಕೊಟ್ಟಿರ್ತೇನೆ, ಅದನ್ನು ಇಂಪೋರ್ಟ್ ಮಾಡ್ಕೊಳ್ಳಿ. ಇಂಪೋರ್ಟ್ ಮಾಡಿಕೊಂಡು ಅಲ್ಲಿ ಇರುವಂತಹ ಲಿರಿಕ್ಸ್ ಎಫೆಕ್ಟನ್ನು ಕಾಪಿ ಪೇಸ್ಟ್ ಮಾಡಿಕೊಂಡು ಕಾಪಿ ಎಫೆಕ್ಟ್ ಮಾಡಿಕೊಂಡು ಈ ಎಡಿಟ್ ಮಾಡ್ತಿರೋ ವಿಡಿಯೋದಲ್ಲಿ ಪೇಸ್ಟ್ ಮಾಡಿ. ಲಿರಿಕ್ಸಿಗೆ ಮಾತ್ರ, ವಿಡಿಯೋ ಅಲ್ಲ, ಲಿರಿಕ್ಸಿಗೆ ಮಾತ್ರ ಪೇಸ್ಟ್ ಮಾಡಿ. ಲಿರಿಕ್ಸುಗೆ ಎಫೆಕ್ಟು ಸರಿಯಾಗಿದೆ. ನೆಕ್ಸ್ಟ್ ಅದನ್ನು ಲಾಸ್ಟಿಗೆಲ್ಲ ನಾನು ಡಿಲೀಟ್ ಮಾಡ್ತಿದ್ದೇನೆ. ಡಿಲೀಟ್ ಡಿಲೀಟ್ ಮಾಡಿ ಆದಮೇಲೆ ಇಂಪೋರ್ಟ್ ಮಾಡ್ಕೊಳ್ತೇನೆ, ಸಾರಿ ಡೌನ್ಲೋಡ್ ಮಾಡ್ಕೊಳ್ತೇನೆ. ಲಾಸ್ಟಿಗೆಲ್ಲ ಕಟ್ ಮಾಡಿ ಡಿಲೀಟ್ ಮಾಡ್ತೇನೆ, ಯಾಕಂದರೆ ನನಗೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಡಿಲೀಟ್ ಮಾಡಿ ಆದಮೇಲೆ ಡೌನ್ಲೋಡ್ ಮಾಡ್ಕೊಳ್ತೇನೆ. ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಡೈರೆಕ್ಟ್ ಮಾಡಿ ನೆಕ್ಸ್ಟ್ ನೋಡ್ ಆ್ಯಪ್ ಅಂತ ಇರುತ್ತೆ, ಅದನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ನೀವು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಅದನ್ನು ಓಪನ್ ಮಾಡಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ, ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈಗ ಎಕ್ಸ್ಪೋರ್ಟ್ ಮಾಡಿರ್ತೀರಲ್ಲ ವೀಡಿಯೋ, ಅದನ್ನು ಇಲ್ಲಿ ಅದು ಫಸ್ಟಲ್ಲೇ ಇರುತ್ತೆ, ಅದನ್ನು ಇಲ್ಲಿ ಹಾಕಿ ಆ್ಯಡ್ ಮಾಡಿ. ನೆಕ್ಸ್ಟು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಸರ್ಚಲ್ಲಿ ಗ್ಲೋ ಅಂತ ಹಾಕಿ ನಿಮಗೆ ಎಷ್ಟು ಬೇಕು ಅಷ್ಟನ್ನು ಕಲರು ಸ್ಯಾಚುರೇಷನ್ ಎಲ್ಲ ಸೆಟ್ ಮಾಡ್ಕೊಳ್ಳಿ, ಗ್ಲೋಯಿಂಗ್ ಎಲ್ಲ ಕೂಡ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಲ್ಲಿ ಕೂಡ ವಿಡಿಯೋ ಎಕ್ಸ್ಪೋರ್ಟ್ ಮಾಡಿ. ಇಷ್ಟೇ ಗೈಸ್, ಬೇರೆ ಏನಿಲ್ಲ, ಇಷ್ಟೇ ಈ ವಿಡಿಯೋ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video. Bye.